Hello friends, welcome to Bangera's cooking channel. ಇವತ್ತಿನ ರೆಸಿಪಿ ಬೆಲ್ಲದ ಕೊಬ್ಬರಿ ಮಿಠಾಯಿ ಮಾಡ್ತಾ ಇದ್ದೇನೆ ನಾನು. ಆರೋಗ್ಯಕರವಾದಂತಹ ಕೊಬ್ಬರಿ ಮಿಠಾಯಿ ನೋಡಿ, ಬೆಲ್ಲದಿಂದ ಮಾಡಿರುವಂತಹ ಕೊಬ್ಬರಿ ಮಿಠಾಯಿ. ಸಕ್ಕರೆಗಿಂತ ಉಂಟಲ್ಲ, ಬೆಲ್ಲದಿಂದ ಮಾಡಿದರೆ ತುಂಬ ಚೆನ್ನಾಗಿರ್ತದೆ ಕೊಬ್ಬರಿ ಮಿಠಾಯಿ. ಹಾಗೆ ಆರೋಗ್ಯದ ದೃಷ್ಟಿಯಲ್ಲಿ ಕೂಡ ಒಳ್ಳೆಯದು. ನೋಡಿ ಹೇಗೆ ಮಾಡೋದಂತ ನೋಡುವ. ತುಂಬ ಸುಲಭ ಕೂಡ ಮಾಡಲಿಕ್ಕೆ. ಹೇಗೆ ಮಾಡೋದಂತ ನೋಡುವ. ಫಸ್ಟ್ ಟೈಮ್ ನನ್ನ ವಿಡಿಯೋವನ್ನು ನೋಡ್ತಾ ಇರುವವರಾದರೆ ವಿಡಿಯೋಗೊಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ಪಕ್ಕದಲ್ಲೇ ಇರುವ ಬೆಲ್ ಬಟನನ್ನು ಒತ್ತಿದರೆ ನಾನು ಹಾಕುವ ವಿಡಿಯೋಗಳೆಲ್ಲ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಮೊದಲೇ ಬರ್ತದೆ. ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ. ನೋಡಿ ತುಂಬ ಸೂಪರಾಗಿ ಬಂದಿದೆ ನೋಡಿ ಕೊಬ್ಬರಿ ಮಿಠಾಯಿ. ಹಾಗೆ ನನ್ನ ಚಾನಲ್ನಲ್ಲಿ ಇನ್ನೂ ಬೇರೆ ಬೇರೆ ಒಳ್ಳೊಳ್ಳೆ ರೆಸಿಪಿ ಎಲ್ಲ ಹಾಕಿದ್ದೇನೆ ಫ್ರೆಂಡ್ಸ್, ಚೆಕ್ ಮಾಡಿ. ಒಮ್ಮೆ ನನ್ನ ಚಾನಲ್ಗೆ ಹೋಗಿ ಚೆಕ್ ಮಾಡಿ ನೋಡಿ. ಈಗ ಹೇಗೆ ಮಾಡೋದಂತ ನೋಡುವ. ನೋಡಿ, ನಾನೊಂದು ನಾಲ್ಕು ಕಪ್ಪಿನಷ್ಟು ತೆಂಗಿನ ತುರಿ ತಗೊಂಡಿದ್ದೇನೆ ನೋಡಿ. ತೆಂಗಿನ ತುರಿ ತೆಂಗಿನ ತುರಿಯನ್ನು ತುರ್ಕೊ ತುರ್ಕೊಂಡು ತೆಂಗಿನಕಾಯಿ ತುರ್ಕೊಂಡು ತಗೊಂಡಿದ್ದೇನೆ ನೋಡಿ. ಇದನ್ನು ಸ ಒಮ್ಮೆ ಒಂದು ಸುತ್ತು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೇನೆ. ಒಂದು ಸುತ್ತು ಗ್ರೈಂಡ್ ಮಾಡಿದರೆ ಆಯಿತು. ಎರಡು ಸಾರಿ ಮಾಡಿ ರುಬ್ಕೊಳ್ತೇನೆ ನಾನು. ರುಬ್ಕೊಂಡು ತೆಗಿತೇನೆ ನೋಡಿ. ಗ್ರೈಂಡ್ ಮಾಡ್ಕೊಂಡಿದ್ದೇನೆ ನೋಡಿ. ನೋಡಿ ಎರಡು ಸಾರಿ ಮಾಡಿ ರುಬ್ಕೊಂಡಿದ್ದೇನೆ. ಇದನ್ನು ಈಗ ನಾನು ರೋಸ್ಟ್ ಮಾಡ್ಕೊಳ್ತಾ ಇದ್ದೇನೆ. ಸ್ವಲ್ಪ ಬಾಡಿಸ್ಕೊಳ್ಬೇಕು, ತೆಂಗಿನ ತುರಿಯನ್ನು ಸ್ವಲ್ಪ ಬಾಡಿಸ್ಕೊಳ್ಬೇಕು. ನಿಮಗೆ ಬೇಕಿದ್ದರೆ ಒಂದು ಸ್ವಲ್ಪ ತುಪ್ಪ ಕೂಡ ಹಾಕ್ಕೊಳ್ಬೋದು, ಒಂದು ಟೀ ಸ್ಪೂನ್ನಷ್ಟು, ಒಂದು ಟೇಬಲ್ ಸ್ಪೂನ್ನಷ್ಟು ತುಪ್ಪ ಬೇಕಿದ್ದರೆ ಹಾಕ್ಕೊಳ್ಬೋದು ಹುರ್ಕೊಳ್ಳುವಾಗ. ನಾನು ತುಪ್ಪ ಏನೂ ಹಾಕಲಿಲ್ಲ, ಹೀಗೆ ಹುರ್ಕೊಂಡಿದ್ದೇನೆ. ತುಪ್ಪ ಮತ್ತೆ ಹಾಕ್ತೇನೆ, ಆಗ ಈಗೇನು ಹಾಕಲಿಲ್ಲ ನೋಡಿ. ರೋಸ್ಟ್ ಮಾಡಿ ಇಟ್ಕೊಂಡಿದ್ದೇನೆ ನೋಡಿ. ಈಗ ನೋಡಿ, ಒಂದು ಪಾತ್ರೆಯಲ್ಲಿ ನಾನು ಕಡಾಯಲ್ಲಿ ಬೆಲ್ಲ ಹಾಕ್ಕೊಳ್ತಿದ್ದೇನೆ. ನಾನು ನಾಲ್ಕು ಕಪ್ಪು ತೆಂಗಿನ ತುರಿಗೆ ಎರಡು ಕಪ್ಪಿನಷ್ಟು ಬೆಲ್ಲ ತಗೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು, ಇದು ಬೆಲ್ಲ ಕರಗಲಿಕ್ಕೆ ಬೇಕಾಗಿ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೇನೆ. ನೀರು ಜಾಸ್ತಿ ಹಾಕ್ಕೊಳ್ಬೇಡಿ, ಯಾಕಂದರೆ ನಿಮಗೆ ಮತ್ತೆ ಅದು ಇದಾಗಲಿಕ್ಕೆ, ಗಟ್ಟಿಯಾಗಲಿಕ್ಕೆ ಸ್ವಲ್ಪ ಇದು ಟೈಮ್ ತಗೊಳ್ತದೆ ತುಂಬ. ನಿಮಗೆ ಕೊಬ್ಬರಿ ಮಿಠಾಯಿ ಸೆಟ್ ಆಗಲಿಕ್ಕೆ ಇದು ತುಂಬ ಟೈಮ್ ತಗೊಳ್ತದೆ. ಅದಕ್ಕಾಗಿ ನೀರು ತುಂಬ ಹಾಕ್ಲಿ ಹಾಕೋದೇನು ಬೇಡ. ನೋಡಿ ಬೆಲ್ಲ ಎಲ್ಲ ಕರಗಿದೆ. ಇನ್ನು ಇದು ಇದಕ್ಕೆ ನಾನು ಒಂದು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೇನೆ. ತುಂಬ ತುಪ್ಪ ಏನು ಬೇಕಾಗುವುದಿಲ್ಲ ಇದಕ್ಕೆ, ಸಾಕು ಇಷ್ಟು ತುಪ್ಪ. ಅದು ಬೇಕಿದ್ದರೆ ಸ್ವಲ್ಪ ಜಾಸ್ತಿ ಹಾಕು ಹಾಕೋದಾದರೆ ಹಾಕ್ಕೊಳ್ಬೋದು, ಟೇಸ್ಟ್ ಚೆನ್ನಾಗಿರ್ತದೆ. ಅದು ನಿಮ್ಮ ನಿಮ್ಮ ಇಷ್ಟಕ್ಕೆ ತಕ್ಕಂತೆ ಹಾಕ್ಕೊಳ್ಬೋದು. ತುಪ್ಪ ಬೇಕಿದ್ದರೆ ಜಾಸ್ತಿ ಕೂಡ ಹಾಕ್ಕೊಳ್ಬೋದು.
ನೋಡಿ, ಇದು ಸ್ವಲ್ಪ ಪಾಕ ಬರಬೇಕು. ಪಾಕ ಬರುವ ತನಕ ಚೆನ್ನಾಗಿ ಕುದಿಸಬೇಕು. ತುಂಬ ಸೂಪರಾಗಿ ಬರ್ತದೆ ಫ್ರೆಂಡ್ಸ್ ಇದು ಕೊಬ್ಬರಿ ಮಿಠಾಯಿ, ಬೆಲ್ಲದ ಕೊಬ್ಬರಿ ಮಿಠಾಯಿ. ಒಮ್ಮೆ ಟ್ರೈ ಮಾಡಿ ನೋಡಿ. ರೆಸಿಪಿ ಕೂಡ ತುಂಬ ಸುಲಭ ಉಂಟು. ಕೊಬ್ಬರಿ ಮಿಠಾಯಿ ಯಾರಿಗೆ ಕೂಡ ಮಾಡ್ಬೋದು ನೋಡಿ. ಫಸ್ಟ್ ಟೈಮ್ ಅಡಿಗೆ ಕಲಿಯುವವರು ಕೂಡ ಉಂಟಲ್ಲ, ಈ ಥರ ಮಾಡ್ಬೋದು, ತುಂಬ ಸುಲಭದಲ್ಲಿ. ನೋಡಿ, ಪಾಕ ಬಂದಿದೆ ನೋಡಿ, ಈ ಥರ ಬರಬೇಕು ನೋಡಿ. ಪಾಕ ಬಂದಿದೆ ನೋಡಿ. ಈಗ ಇದಕ್ಕೆ ನಾನು ಹುರಿದು ಇಟ್ಕೊ ಇಟ್ಕೊಂಡಿರುವಂತಹ ತೆಂಗಿನ ತುರಿಯನ್ನು ಹಾಕ್ಕೊಳ್ತಾ ಇದ್ದೇನೆ ನೋಡಿ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಕೈ ಬಿಡದೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಒಂದೇ ಥರ ಮಿಕ್ಸ್ ಮಾಡ್ಕೊಳ್ಬೇಕು ನೋಡಿ. ಇನ್ನಿದು ಡ್ರೈ ಆಗಿ ಬರಬೇಕು. ಇದರ ಇದೆಲ್ಲ ಉಂಟಲ್ಲ, ತೇವಾಂಶ ಎಲ್ಲ ಡ್ರೈ ಆಗಿ ಬರಬೇಕು. ಅಲ್ಲಿ ತನಕ ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ಸ್ವಲ್ಪ ಸೆಟ್ ಆಗುವ ತನಕ ಚೆನ್ನಾಗಿ ತಿರುಗಿಸ್ತಾ ಇರಬೇಕು ನೋಡಿ. ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಳ್ತಾ ಇದ್ದೇನೆ ನಾನು. ಏಲಕ್ಕಿ ಪುಡಿ ಹಾಕ್ಕೊಳ್ಳೋದ್ರಿಂದ ಫ್ಲೇವರ್ ಚೆನ್ನಾಗಿರ್ತದೆ, ಕೊಬ್ಬರಿ ಮಿಠಾಯಿ ಫ್ಲೇವರ್ ಚೆನ್ನಾಗಿರ್ತದೆ. ತುಪ್ಪ ಬೇಕಿದ್ದರೆ ಇನ್ನೊಂದು ಟೇಬಲ್ ಸ್ಪೂನ್ನಷ್ಟು ಹಾಕ್ಕೊಳ್ಬೋದು, ಚೆನ್ನಾಗಿರ್ತದೆ. ತುಪ್ಪದ ಫ್ಲೇವರ್ ಚೆನ್ನಾಗಿರ್ತದೆ, ಬೇಕಿದ್ದರೆ ಹಾಕ್ಕೊಳ್ಬೋದು ನೋಡಿ. ತಟ್ಟೆಯಲ್ಲಿ ತುಪ್ಪ ಸವರ್ಕೊಂಡು ಇಟ್ಕೊಂಡಿದ್ದೇನೆ ನಾನು ಸೆಟ್ ಮಾಡಲಿಕ್ಕೆ. ಕೊಬ್ಬರಿ ಮಿಠಾಯಿ ಸೆಟ್ ಮಾಡಲಿಕ್ಕೆ ತುಪ್ಪ ಸವರಿ ಇಟ್ ಇಟ್ಕೊಂಡಿದ್ದೇನೆ ತಟ್ಟೆ ನೋಡಿ. ಡ್ರೈ ಆಗ್ತಾ ಬರ್ತಾ ಉಂಟು ನೋಡಿ. ಇನ್ನು ಚೆನ್ನಾಗಿ ಡ್ರೈ ಆಗಬೇಕಿದು ನೋಡಿ. ನಾನೊಂದು ಸ್ಪೂನ್ನಷ್ಟು ಶುಂಠಿ ಪೌಡರ್ ಹಾಕ್ಕೊಳ್ತಾ ಇದ್ದೇನೆ. ಇದು ಬೇಕಿದ್ರೆ ಆಪ್ಷನಲ್, ಬೇಕಿದ್ರೆ ಹಾಕ್ಕೊಳ್ಬೋದು, ಫ್ಲೇವರ್ ಚೆನ್ನಾಗಿರ್ತದೆ ಅಂತ ಹಾಕ್ಕೊಂಡೆ ನಾನು. ಇಲ್ಲದಿದ್ದರೆ ಸ್ಕಿಪ್ ಮಾಡಬಾರ್ದು, ಸ್ಕಿಪ್ ಮಾಡ್ಬೋದು, ಬೇಕಿದ್ದರೆ ಹಾಕ್ಕೊಳ್ಬೋದು. ನಾನು ಸ್ವಲ್ಪ ಜಿಂಜರ್ ಪೌಡರ್ ಹಾಕ್ಕೊಂಡಿದ್ದೇನೆ ನೋಡಿ. ಡ್ರೈ ಆಗ್ತಾ ಬರ್ತಾ ಉಂಟು ನೋಡಿ. ವಿಡಿಯೋ ಇಷ್ಟ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡಿ ಫ್ರೆಂಡ್ಸ್. ವಿಡಿಯೋ ನೋಡ್ತಿರುವಾಗಲೇ ವಿಡಿಯೋಗೊಂದು ಲೈಕ್ ಕೊಡೋದನ್ನು ಮರಿಬೇಡಿ ನೋಡಿ. ಈಗ ಆಗಿದೆ ನೋಡಿ, ಸೆಟ್ ಆಗಿದೆ. ಈಗ ನಾನು ನೋಡಿ ತಟ್ಟೆಗೆ ಹಾಕ್ಕೊಳ್ತಾ ಇದ್ದೇನೆ. ತುಪ್ಪ ಸವರಿದ ತಟ್ಟೆಗೆ ಸೆಟ್ ಮಾಡ್ಕೊಳ್ತಾ ಇದ್ದೇನೆ ನಾನು ನೋಡಿ. ಇದು ಸೆಟ್ ಮಾಡಿದ ಮೇಲೆ ಉಂಟಲ್ಲ, ಪೂರ್ತಿ ತಣ್ಣಗಾಗಬೇಕು. ತಣ್ಣಗಾದ ಮೇಲೆ ಉಂಟಲ್ಲ, ನಿಮಗೆ ಯಾವ ಶೇಪಲ್ಲಿ ಕಟ್ ಮಾಡಬೇಕು ಅಷ್ಟು ಆ ಶೇಪಲ್ಲಿ ಕಟ್ ಮಾಡಿದರೆ ಆಯಿತು ನೋಡಿ. ಒಂದೇ ಥರ ಸೆಟ್ ಮಾಡ್ಕೊಳ್ತಾ ಇದ್ದೇನೆ ನೋಡಿ. ಒಂದೇ ಥರ ಸೆಟ್ ಮಾಡ್ಕೊಂಡಿದ್ದೇನೆ ನೋಡಿ.
ಇದನ್ನು ಪೂರ್ತಿ ತಣ್ಣಗಾಗಬೇಕು. ತಣ್ಣಗಾದ ಮೇಲೆ ನಿಮಗೆ ಬೇಕಾದ ಆಕಾರದಲ್ಲಿ ಕಟ್ ಮಾಡ್ಬೋದು. ನೋಡಿ, ಕೊಬ್ಬರಿ ಮಿಠಾಯಿ ಯಾವ ಥರ ಬಂದಿದೆ ನೋಡಿ. ಆರೋಗ್ಯಕರವಾದ ಕೊಬ್ಬರಿ ಮಿಠಾಯಿ ರೆಡಿಯಾಗಿದೆ ನೋಡಿ. ಒಮ್ಮೆ ಟ್ರೈ ಮಾಡಿ ಮನೆಯಲ್ಲಿ, ಹೇಗೆ ಆಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ನೋಡಿ, ಸೂಪರಾಗಿ ಬಂದಿದೆ ಕೊಬ್ಬರಿ ಮಿಠಾಯಿ.